Everyone, welcome to DS Kannada vlogs YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು 3 ಡೇಸಿಂದ ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ, ಯಾಕಂದರೆ ನಮ್ಮ ಅಕ್ಕನ ಪಾಪುದು ನಾಮಕರಣ ಇತ್ತು. ಅದಕ್ಕೆ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ನಾನು ಬೆಂಗಳೂರಿಂದ ಬಂದಿರೋ ವೀಡಿಯೋ, ಹಾಗೆ ನಮ್ಮ ಅಕ್ಕನ ಬರ್ಡೇ ವೀಡಿಯೋ ಮತ್ತು ನಮ್ಮ ಪಾಪುದು ನಾಮಕರಣದ ವೀಡಿಯೋನ ಒಂದೇ ವೀಡಿಯೋಲಿ ನಾನು ಲೆಂತಿ ವೀಡಿಯೋ ಆಗಿ ಅಪ್ಲೋಡ್ ಮಾಡ್ತೀನಿ. ನನಗೆ ನಮ್ಮ ಊರಿಗೆ ಹೋಗ್ತೀನಿ ಅಂದರೆ ತುಂಬ ಖುಷಿಯಾಗುತ್ತೆ. ನಮ್ಮೂರು ಕುಶಾಲನಗರದ ಹತ್ರ ಒಂದು ಪುಟ್ಟ ಹಳ್ಳಿ. ನಾವು ಬ್ಯಾಂಗ್ಳೂರಿಂದ ಕುಶಾಲನಗರಕ್ಕೆ ಬರೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿತ್ತು. ಹಾಗೆ ನಮ್ಮ ಅಕ್ಕನ ಬರ್ಡೇ ಇದ್ದಿದ್ದರಿಂದ ಕೇಕ್ ತೊಗೊಂಡೋಗ್ಬೇಕಿತ್ತು. ನಾವು ಕೇಕ್ ತೊಗೊಂಡು ಹೋಗೋ ಅಷ್ಟರಲ್ಲಿ ಎಲ್ಲ ಟೈಮ್ ಆಗಿ, ಹಾಗೆ ನನ್ನ ತಮ್ಮ ಮತ್ತು ನನ್ನ ತಂಗಿ ಮೈಸೂರಿಂದ ಬರ್ತಾಯಿದ್ರು. ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಕೇಕ್ ಕಟ್ ಮಾಡಿಸಿದ್ವಿ ನಾವು. ಹಾಗೆ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ಮಲಿಕೋಬೇಕಿತ್ತು, ಯಾಕಂದರೆ ನಮ್ಮ ಪಾಪುದು ನಾಮಕರಣ ಇದ್ದಿತ್ತು ದೇವಸ್ಥಾನದ ಹತ್ರ. ಅದರಿಂದ ನಾನು ನೆಕ್ಸ್ಟ್ ವೀಡಿಯೋಯಿಂದ ನಾನು ವಾಯ್ಸ್ ಡಬ್ ಮಾಡಲ್ಲ, ಬರೀ ಮ್ಯೂಸಿಕ್ ಹಾಕ್ತೀನಿ. ಯಾಕಂದರೆ ನನಗೂ ಸ್ವಲ್ಪ ಮಾತಾಡೋಕ್ಕೆ ಆಗಲ್ಲ, ಸ್ವಲ್ಪ ಗಂಟಲು ನೋವಿದೆ. ಆದ್ದರಿಂದ I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.